ಕೂಡು ಕುಟುಂಬ ಒಪ್ಪ ತತ್ವ ಮೆಗ್ಗಿಪಲೆ ತಮ್ಮಲ ರಾಸಿದ ಕುಟುಂಬ ಇತ್ತದು ಪೊರ್ಲುದ ಸೇವೆಯನ್ನು ಕೊರ್ಪುನ.
ಮಳೆ ಬರ್ತಾ ಉಂಟು, ನಾಳೆ ಕೊಡ್ತಾರ ರಜೆ ಡಿ ಸಿ? ಓ ಜನರೇ, ಹೇಳಿ. ಔಟ್ ಕೊಡ್ತಾರೆ.
ಹಾಯ್ ಮಾತೆರೆಗ್ಲಾ, welcome to Star Brothers family. ಇದು ನೆಕ್ಸ್ಟ್ ಡೇ ತ ಲಾಗ್. ಮುಲ್ಪ ಎಂಕ ದಾಯೆಗ್ ಬೈದ ಪಂದ್ ಪಂತಿಜಾಂಡ್. ಇಲ್ಲಡು ಬೂತಗಿತ್ತನು, ಅಗೇಲಿತ್ತನು, ಅಂಚ ಪಪ್ಪನ ಇಲ್ಲಡು. ಅಂಚ ಅದು ಎಂಕಲ್ ಪೂರ ಬತ್ತಿತ್ತೀನಿ. ಮುಲ್ಪ ಕಾಂಡೆದ ಬ್ರೇಕ್ಫಾಸ್ಟ್ಗ್ ತಿನ್ನೊಂದಿತ್ತ ಎಂಕಲ್ ಮಸಾಲೆ ದೋಸೆ ಬೊಕ್ಕ ಚಾ. ಐಡ್ ಬೊಕ್ಕ ಮುಲ್ಪ ಆವೊಂದಿತ್ತನು. ಯಾನ ಮೀನು ಕಂತಿತ್ತೇರು, ಮಧ್ಯಾಹ್ನ ಮನಸ್ಸಿಗೆ ಮೀನು ಆವಡಿತ್ತನು. ಅಂಚದ ಮೀನ್ದ ಕಜಿಪ್ ಮಂತೊಂದಿತ್ತ. ಮೀನ್ದ ಪೂರ ಕ್ಲೀನ್ ಮಂತದು ಎನ್ನ ಬೇಲೆ ಇತ್ತನು. ಸೊ ಅಂಚದ ಏನ್ ಕ್ಲೀನ್ ಮಂತೊಂದಿತ್ತೆ.
ಅಜ್ಜ ಬೊಂಡ ಕಲೆ ಒಂದುಲ್ಲೇರು. ನಮ್ಮ ಆಂಟಿ ಆಂಟಿ ದಾದೆ ಅಂತಂದುಲ್ಲೇರ್. ಆಂಟಿ ಒಚ್ಚೊಂದುಲ್ಲೇರ್. ಅಪ್ಪೆ ಮುಲ್ಕುಲೊಂದೇರ್. ಮಾಮಿ ಅವ್ಲು ಬೇಲೆ ಮಂತೊಂದುಲ್ಲೇರ್. ಅಜ್ಜ ಬೊಂಡ ಕಲೆ ತಂದುಲ್ಲೇರು. ಇದೇ ಎಂಕಲ್ ಒಂಜಿ ಕೊರ್ಲೆ ಕತ್ತು ಒಂದ್ಲೆ ಕಾಪಿ ರೈಟ್ ಬರು. ಎಂಕದ ಇಜ್ಜಿ, ಎಂಕದ ಇಜ್ಜಿ. ತಪ್ಪು ಹಾಕುಲ. ಹಾ, ഞാൻ ಪುಲಿ ಪೂಜೆ ಎಂಕ್ ಬೋದು ಅಜ್ಜ ಕೊರ್ಪೇರು ಎಂಕ್. ಆ ಎಂಕ್ಲ ಕೊರ್ಲಿ ಅಜ್ಜ. ಎಂಕ್ ನೀ ನೇಕ್ ಚೆಂಪುಗ್ ದಾಲ ಪಾದೊಚ್ಚಿ.
ಒಂದು ಪೊಟ್ಟಿಯ ಫಸ್ಟ್. ಓ ದೇವರೇ!
ಓಯ್ ಪುಟ್ಟ, ಓ ಎಂಕ ಕೊರ್ಲಿ.
ಅತ್ಯ ಅಂಜಲೆ ಕೊರ್ಪುಣಿ ಅಂಚ ಪನ್ನಿ ಅಂಚ ಹತ್ತು ಬಾಲೆ ಉಂತು ಯಾಕೆ ಕೊರ್ಪಣಿ ಗಡಿಬಿಡಿ ಮಾಡ್ಕೊಡ್ತೀನಿ.
ಏನೈತೆ ಬರ್ಪ.
ಐಟು ಬಡ್ಚಿ.
ಪ್ಲೀಸ್.
ಸ್ವಲ್ಪ ಕೇಳಿ, ಚೂರು ಅರ್ಥ ಮಾಡ್ಲಿ.
ಏನೈತೆ ಬರ್ಪ.
ಬೊಂಡಲ ಬೊಂಡ ಬಾಳ ಸುಮಾರು.
ಸೋನು ಮೆಲ್ಲ. ಒಂಜಿ ಚೂರು ತಾಗಿನಿ ಬುರಿ ಪುರಿ ಬಲ್ಲ ದಾಲ ದಾಯ ಗೊತ್ತದೆ ಎಲ್ಲ ಯೂಟ್ಯೂಬ್.
ಸತ್ಯ ಮಾರೈತಿ.
ಎಲ್ಲ ಯೂಟ್ಯೂಬ್.
ಪಂತಿಜಲ.
ಎಲ್ಲ
ಆಂಟಿ ಆಂಟಿಯೇ ಪ್ಲಾನ್ ಕೊರ್ನಿ.
ಎಲ್ಲ ಯೂಟ್ಯೂಬ್ ಐಕ ಪೊಕ್ಕಡೆ ದಾಲ ತಿಜ್ಲೆ ದಾಲ ತಿಜಿ. ಅಡ ಬುಲಿಪುರ ಸೌಂಡ್ ಕೇರಾಗ ಇಡೀ ತೇವ ಕಾಡು ಬರ್ತದ ಬರಲ್ಲ. ಅತ್ತೆ ಬಬ್ಲು ಬಬ್ಲು ತಲೆ ಕೈದಿದ್ದು ತೋದ್ದೆ ಅಲ್ಲ ಬೊಲಿಪುರಿಗು ತುಕ ತುಕ.
ಗುಡಿ ಎಲ್ಲ ರಜೆ ಕೊಡ್ಪಾರ? ನಮ್ಮ ಡಿ ಸಿ ಎಲ್ಲ ಚೇಂಜ್ ಆಗ್ತೀರ ಕುರುವೇರ ದರ್ಶನ ಬರ್ಸವರ ದುಡ್ಡು ಇದೆಲ್ಲ ರಜೆ ಬೋಡ ಇಜ್ಜಿ ಇಜ್ಜಿ. ಅಯ್ಯೋ. ವೀಕ್ಷಕರೇ, ಅಲ್ಲ ಅಲ್ಲ ಇದ್ದ ಕಿಪ್ಪಿ ಕಿಪ್ಪಿ ಅಲ್ಲ ಇದ್ದೀರಪ್ಪ ಕಿಪ್ಪಿ ಅಲ್ಲಿ ಅಲ್ಲಿ ಬುದರ್ ಕಪ್ಪಿ ಅತ್ತ ಎರ್ಪುರ ತಾಲೇಜಿರಬ್ರಿ.
ಅಲ್ಲಿ ಡಾಯಿ
ಅತ್ತ ಅಲ್ಲಿ ಅಲ್ಲಿ ಇದ್ದೀರಬ್ರಿ. ವೀಕ್ಷಕರೇ,
ಜನರೇ.
ಜನರೇ, ಜನರೇ, ನೋಡಿ ಇಲ್ಲಿ ಗಾಯ ಆಗಿದ. ಜನರೇ ನೋಡಿ ಅಲ್ಲಿ ಗಾಯ ಆಗಿದ ಜನರೇ. ಇಲ್ಲ ಜನರೇ, ಜನರೇ, ಮಳೆ ಬರ್ತಾ ಉಂಟು, ನಾಳೆ ಕೊಡ್ತಾರ ರಜೆ ಡಿ ಸಿ. ಓ ಜನರೇ, ಹೇಳಿ. ಔಟ್ ಕೊಡ್ತಾರೆ. ಏ ಮುಗಿಲನತ್ತ ಉಪ್ಪು ನಲ್ಪ ಇತ್ತೆ.
ಸರಿ.
ಆಡು ಮುಗಿ. ಈ ಎಲ್ಲ ರಜೆ ಮನ್ಪು ಮಾರಾಯ್ತು ಬೇಜಾರ್ ಬುಡ್ಚಿ. ಈ ಎಲ್ಲ ರಜೆ ಮನ್ಪು. ಕಾರ್ ಬೇರೆ ನೀರು ತಟ್ಟದೊಪ್ಪು ಇದು. ಸರಿ ಲಾಕ್ ಪೋ ಆಚರ ನಡಪು ಪೋ. ಕೇಳಿಗೆ ಹೊಡೆಯುತ್ತೀರ ಇಜ್ಜರಿಗೆ.
ಗೊತ್ತನೇ ಇನ್ನೆಲ್ಲ ಪುಡರೇನು
ಕೈಟುಂಡು ಕೈಟುಂಡು ಇದು ಕೈ ಕಡ್ಪುದಿ ಚಿಕ್ಕನ ಇದು ಚಿಕ್ಕನ ಕೈ ಕಡ್ಪೆರುಂಟು. ಚಿಕ್ಕ ಓ ಚಿಕ್ಕ ಚಿಕ್ಕ ಇದು ಕೈ ಕಡ್ಪೆರುಂಡು ಇದು. ಹಾ they ಆ ಕೈ ಉಂಟು ನೆಲ್ಪ ಕೈಟ ಮಳೆ ಮಾಡ್ದು ನಚ್ಚೆ ಇದು ಕೈ ಕಟ್ಪು. ಹಾ ಬುಲ್ತದುಲ್ಲೇನಾ? ಹಾ ಕೊರ್ಲಿ ಆಯ್ ಗೊಬ್ಬೆರೆ. ಹಾ ಗೊಬ್ಬೆರೆ ಗೊಬ್ಬೆರೆ ಮುಡಿತಿರು.
ಸರಿ ಕೆಮಿಸ್ಟ್ರಿ.
ಏ ರವೆ ಏನೇ ಕಡೆ?
ಇನಿ ಕೆಮಿಸ್ಟ್ರಿ ಇತ್ತಿ.
ದಾದಾಡು.
ಎಡ್ಡೆತ್ತು.
ಇಲ್ಲ ಮಕ್ಕಳ ಕಜ್ಪುರ ಪೂರ ತಿನ್ನು ಅವು.
ಯಾವ ಯಾವ ಸೊ ಈಗಲಿತ್ತೆ ಪಿದಡಿಯ ಇಲ್ಲದಡೆಗ ಹಂಚಿದ ಇಲ್ಲಾಗ ಪೋಯಿ ಬಂದೆ ಗುಡ್ಡೆ ಗುಡ್ಡೆ.
ಸೊ ಬೈದ ಪುರ್ತುಗು ಬೈದ ಟೈಮ್ ಆಂಡ್ ಮಧ್ಯಾಹ್ನ ಒಂಜಿ ಮೂಜಿ ಮುಜ್ಜಾರ ಗಂಟೆ ಅನಾಗ ಇಕ್ಲ ಪೌರ ಎಂಕ್ಲ ಅಮ್ಮ ಪಪ್ಪನ ಅಮ್ಮನ ಇಲ್ಲಗ್ ಪೋಯ.
ಪಂಡ ದುಂಬುದ ಇಲ್ಲ ಎಂಕ್ಲು ಪೂರ ಎಲ್ಲಿ ಉಪ್ಪುಗ ಇತ್ತಿನ ಇಲ್ಲ ಅವೇ ಇಲ್ಲ. ಸೊ ಮೂಲು ಪೂರ ಎಂಕಲ್ನ ಒಂಜಿ ಗುಡ್ಡೆ ತೂಲೆ, ಗುಡ್ಡೆದ ನಡುಟು ಎಂಕಲ್ನ ಒಂಜಿ ಇಲ್ಲ. ಮಾತ ಪ್ಲೇಸ್ಲ ಜಾಸ್ತಿ ಇಂಪ್ರೂವ್ಮೆಂಟ್ ಆವೊಂದುಂಡು, ಬಟ್ ಎಂಕಲ್ನ ಊರು ಇತ್ತಿಲಕ್ಕನೆ ಉಂಡು, ದಾಲ ಇಂಪ್ರೂವ್ಮೆಂಟ್ ಇಜ್ಜಿ. ಒಂಜಿ ಮಸ್ತ್ ಬೇಜಾರು. ಒಂಜಿ ನೆಟ್ವರ್ಕ್ ಆವಡ್, ಒಂಜಿ ಬಸ್ತ ಫೆಸಿಲಿಟಿ ಆವಡ್, ದಾಲ ಇಜ್ಜಿ. ಸೊ ಉಂಡು ದುಂಬು ಎಂಚ ಇತ್ತುಂಡು ಸೇಮ್ ಅವೇ ಟೈಪ್ ಉಪ್ಪುನಿ. ಸೊ ಮೂಲು ಪೋನಗ ಯಾನ್ ಮಾತ ಬತ್ತಿತ್ತೆರ್, ಚಿಕ್ಕನಕಲ್ ಮಾಮನಕಲ್ ಪೂರ ಬತ್ತಿತ್ತೆರ್. ಅಂಚ ಅಕ್ಲು ಪೂರ ಕೋರಿ ಪೂರ ಮಂತೊಂದಿತ್ತೆರ್.
ಆರು ತಾರೆ ಕಲೆದಿಲ್ಲ. ಇಂಕ್ ಸೀಸನ್ ಎಂಕ್ ಸೀಸನ್ ಸೀಸನ್ ಸೀಸನ್.
ಅಂಚ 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 ಮಾಡು, ಅಂಚ ಮಾಡು. ಇನ್ನು ಹತ್ತು ಬಿಡು ಮಾರೆ, ಕೋಪುರ ನೀರು ದೊಡ್ಡ ಐದು ನಿಮಿಷ ತಿಪ್ಪುನೆ. ವಾಜಿನ ತಿನ್ಪದೆ ಈ ಲೋಕದ.
ಮುಲ್ಪ ಮಂತ್ರದೇವತೆ ಅಪ್ಪೆನ ದುಂಬುದ ಕಾಜಿ ಕೊರಿಯೆರ್. ಮಸ್ತ್ ಖುಷಿ ಆಂಡ್ ಎಂಕ್. ದೇವಸ್ಥಾನದ ಕಾಜಿ ಐದ್ ಬೊಕ ಅಪ್ಪೆ ಮಂತ್ರದ ಅಪ್ಪೆನ ಕಾಜಿ ಪೂರ ತಿಕ್ಕನಗಂತೂ ಮಸ್ತ್ ಖುಷಿ ಆಪುಂಡು ಎಂಕ್. ಸೊ ಐನ್ ಪಾಡ್ದು ಯಾನ್ ಮುಲ್ಪ ರೆಡಿ ಮಂತೊಂದಿತ್ತೆರ್ ಮೋತ. ಮುಲ್ಪ ಪೂರ ಆಂಟಿನಕ್ಲು ಪೂರ ಎಂಕಲ್ನ ರೆಡ್ ರಡ್ಡ್ ಆಂಟಿನಕ್ಲು, ಚಿಕ್ಕಪ್ಪನ ಬೊಡೆದಿನಕ್ಲು. ಸೊ ಅಕ್ಲು ಪೂರ ಅಡಿಗೆ ಪೂರ ಮಂತೊಂದಿತ್ತೆರ್, ದೋಸೆ ಪೂರ ರೊಟ್ಟಿ ಪೂರ ಆವಡತೆ. ಸೊ ಅಂಚ ರೊಟ್ಟಿ ಪೂರ ಮಂತೊಂದಿತ್ತೆರ್. ಮುಲ್ಪ ಅಮ್ಮಲ ಕಜಿಪೊಗ್ ಪೂರ ರೆಡಿ ಮಂತೊಂದಿತ್ತೆರ್. ಅಗಿಲ್ಗ್ ಯಾಪಲ ಪ್ರತಿ ವರ್ಷಲ ಅಗಿಲ್ ಆಪುಂಡತೆ. ಸೊ ಅಂಚಾದ್ ಈ ವರ್ಷಲ ಅಗಿಲ್ ಮಂತೆರ್. ಸೊ ಅಂಚ ಮುಲ್ಪ ಆವೊಂದಿತ್ತಿನ ಅಡಿಗೆ. ಸೊ ಎಂಕ್ಲು ಪೂರ ಪಿದಾಯ್ಡ್ ತೂವೊಂದು ತೂವೊಂದಿತ್ತ.
ದಾದನ ಕಾಲಾದಿದ ಕಟ್ಟು ವರ್ಷಾದಿದ ಸೇವೆ ಪನ್ಪಿನ ತೀರ್ಮಾನದ ಕಟ್ಟು ಕೂಡು ಕುಟುಂಬ ಒಪ್ಪ ತಪ್ಪ ಮೆಗ್ಗಿ ಪಲೆ ತಮ್ಮಲ ರಾಶಿದ ಕುಟುಂಬ ಇತ್ತದು ಪೊರ್ಲುದ ಸೇವೆಯನ್ನು ಕೊರ್ಪುನ ಚಿತ್ತನ ಕೊರ್ತು ಅಪಗ ಇನಿತಾದ ದಿನಮಾನಡು ರಾಶಿದ ಕುಟುಂಬ ಕೊರ್ಪು ಕೊರ್ಪುನ ಚಿತ್ತನ ಅಗೆಲ್ ತಮ್ಮನದ ಸೇವೆಯನ್ನು ಇನ್ನು ಮಾಯಭಂಡಾರಕ್ಕೆ ಸ್ವೀಕಾರ ಮಲ್ಪುನ ಕೊರ್ತು ಪುರದಪ್ಪನ ಪಾದ ಬತ್ತಲೆ ಗ್ರಾಮ ದೈವ ದೇವನ ಚಿತ್ತನೊಡ.
ಒಂಜಿ ನಮ್ಮ ಇಲ್ಲಡ್ ಒಂಜಿ ದೈವ ದೇವೆರ್ ಪೂರ ಇತ್ತುಂಡ ಐತ ಒಂಜಿ ಇಂದುವೆ ಖುಷಿಯೇ ಬೇತೆ. ಅದು ನಮ್ಮ ದೂರ ದೂರ ಇತ್ತಿನಕ್ಲೆಲ್ಲ ಒಂಜಿ ದೈವ ದೇವೆರ್ ಒಟ್ಟಿ ಕುಡ್ಪಾವೆರ್. ಒಂಜಿ ಸಮಯಡ್ ಮಾತೆಲ್ಲ ಒಂಜಿ ಮೆಗ್ಗಿ ಪಲಯನಕಲ್ ಸಂಬಂಧದಕುಲು ಪೂರೆಲ್ಲ ಒಂಜಿ ಒಟ್ಟಿಗೆ ಸೇರ್ದ್ ಒಂಜಿ ದೈವ ದೇವೆರ್ನ ಕಾರ್ಯ ಮನ್ಪುನಿ ಪಂಡ ಮಸ್ತ್ ಖುಷಿಯೇ. ಸೊ ಎಂಕ್ಲ ಮಂತ್ರದೇವತೆ ಅಪ್ಪೆನಂತೂ ಪನಿಯರ್ನೆ ಸಾಧ್ಯ ಇಜ್ಜಿ. ದಾಯೆ ಪಂಡ ಪೋಯಿನ ವರ್ಷ ಕೋಲ ಆದಿತ್ತುಂಡು. ಸೊ ಒಂತೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಪೂರ ಇತ್ತುಂಡು ಫ್ಯಾಮಿಲಿಡ್. ಈ ಅಪ್ಪೆನ ದಿಸೆಟ್ ಎಂಕ್ಲು ಪೂರೆರ್ಲ ಒಟ್ಟಿಗೆ ಸೇರ್ಲಕ್ಕ ಮಂತಿರ ಒಂಜಿ ಮಸ್ತ್ ಖುಷಿ, ಮಸ್ತ್ ಕಾರ್ಣಿಕದ ದೈವಂದೇ ಪನೊಲಿ. ಸೊ ಮುಲ್ಪ ಅಗಿಲ್ ಪೂರ ಬಲ್ಸಿದಾಂಡ ಐರ್ದ್ ಬೊಕ್ಕ ಮುಲ್ಪ ಸ್ಟಾರ್ಟ್ ಆಂಡ್ ವನಸ್ದ ಪೂರ ಗಾಡಿ.
ಬೆಕ್ಕೆ ಬಡವ ದುಡ್ಡು ಬಾರೆ.
ದೂರ ಬಾಯಿ ಬಾಯಿ.
ಛೀ, ಎಂಚಿ ಬಲಸುಲು ತಿರ್ತು ಮಾಡೋದು ಪೂರ.
ಆ ಬೇಗ ಮನಸ್ ಮಂತದ ಪಿದಡಿಯ ಎಂಕಲ್. ದಾಯೆ ನೆಕ್ಸ್ಟ್ ಡೇ ಮಂಡೇ ಇತ್ತಂದ್ರೆ ಸ್ಕೂಲ್ ಇತ್ತನು, ಬೇಲೆ ಇತ್ತನು, ಪೂರ ಪೋಯರ ಇತ್ತನು. ಸೊ ಅಂಚದ ಬೇಗ ಬೇಗ ಮನಸ್ ಮಂತದ ಎಂಕಲ್ ಪಿದಡಿಯ ಇಲ್ಲಾಗ. ಇಲ್ಲಾಗ ಪಿದಡ್ನಾಗ ಅಂತೂ ಮಸ್ತ್ ಬೇಜಾರಾಪುಂಡು. ಅಮ್ಮನೆಲ್ಲ ಪೋಪುನಿ ಪಂಡ ಮಸ್ತ್ ಖುಷಿ, ಅಲ್ಪ ದಿಡೆ ಬರ್ಪುನಿ ಪಂಡ ಒಂಥರ ಊರು ಊರು ಆಪುಂಡು, ಬೇಜಾರಾಪುಂಡು. ಅಂಚ ಮಾತೆರ್ಲ ರಾತ್ರಿ ಏರ್ಲ ಕುಲ್ಲೆರ ಇಜ್ಜಿದರ ಮಾತೆರೆಗ್ಲ ವರ್ಕ್ ಇತ್ತನು. ಸೊ ಮಾತ ಅಂಚ ಚಿಕ್ಕನಕ್ಕಲ ಮಾಮನಕ್ಲ ಪೂರ ಪೋಯಿರು. ಸೊ ಅಂಚ ಇಲ್ಲಾಗ ಎತ್ತಂಗ ಎಂಕ್ಲ ಪತ್ತು ಗಂಟೆ ಆದಿತ್ತನು. ಸೊ ಐದು ಬೊಕ್ಕ ಲಾಗ್ ಮನ್ಪೆರೆ ಪೋತಿಜಿ. ಸೊ ಇಂತ ಲಾಗ್ ನಿಟಗೆ ಎಂಡ್ ಮನ್ಪು. ಎಡಣ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಸಬ್ಸ್ಕ್ರೈಬ್ ಮನ್ಪುಲೆ, ಇಂಚನೆ ಸಪೋರ್ಟ್ ಮಂತೊಂದುಪ್ಪುಲೆ ಪ್ಲೀಸ್. ಆಯ್ನ ತೆಕ್ಲ ವಿಡಿಯೋನ ಶೇರ್ ಮಂತೊಂದುಪ್ಪುಲೆ. Thank you, be happy always. Thank you.